ಓಹೋ, ಇದ್ಯಾಕಮ್ಮಿ ಅಷ್ಟು ಜೋರಾಗಿ ಬೋರ್ಡ್ ಹಾಕ್ತಿದ್ಯಲ್ಲ ಯಾಕೆ? ಬಾ, ನಾನೇನ್ ನಿಂಗ್ ಕಣ್ ಕಾಣಕ್ಕಿಲ್ಲೇನು, ಹಂಗೆ ಹೋಯ್ತಾ ಇದೆಯಾ? ಏ ತಗಳವ, ಕೆಲ್ಸ ಐತೆ, ಏನ್ ಮಾಡೋದು, ಒಬ್ಳೆ ಏನ್ ಮಾಡಕ್ಕಾಗತ್ತೆ, ಎಲ್ಲ ಕೆಲ್ಸನೂ ನಾನೇ ಮಾಡ್ಕೊಂಡು ಸಾಯ್ಬೇಕಲ್ಲ, ಅದಕ್ಕೆ ಹೋಯ್ತಿದ್ದೆ ನೋಡ್ ಮತ್ತೆ. ಏ ಬಾರೆ ಬಾರೆ ಕುಂದ್ರು ಬಾರೆ, ಒಂದ್ 5 ನಿಮಿಷ ಏನಾಗಲ್ತು ಕೆಲಸ ಏನು ಓಡ್ಗಿಂಟು ಹೋಯ್ತದೆ ಏನು? ನಿನ್ಗುನು ಬೆಳಗ್ಗಿಂದ ಎದ್ದ ತಕ್ಷಣ ಸಂಜೆ ಮುಗಿಯೋವರೆಗೂ ಮಲಿಕೊಳ್ಳೋ ಹೊತ್ಗುನು ಬರೀ ಕ್ಯಾಮೆ ಮಾಡ್ಕೊಂಡೇ ಇರೋದು ಕಣ ಬಾ. ನಮ್ಮ ಬಾಳೆ ಅಷ್ಟು ಕಣ. ಅಯ್ಯೋ ಬಾರವ್ವ, ಯಾಕೆ ಹೇಳ್ದೆ ಇಂಥ ಸಂಸಾರಕ್ಕೆ ಬಂದು ಕಟ್ಕೊಂಡು ಏಣಗ್ತಾ ಇದ್ದೀನಲ್ಲ ಹೇಳ್ ಮತ್ತೆ. ಎಂತೆಂಥವ್ರ ಬಂದು ನಮ್ಮ ಅಪ್ಪಯ್ಯನ ಕಾಲು ಹಿಡ್ದು ಬೇಡಿ ಇವಳನ್ನೇ ಆಗ್ಬೇಕು ಅಂತ ಕೇಳ್ತಿದ್ರು. ಅದೇನು ಗ್ರಾಚಾರನ ಏನೋ ಗೊತ್ತಿಲ್ಲ. ಈ ನನ್ನ ಮಗನಿಗೆ ನಮ್ಮ ಅಪ್ಪಯ್ಯ ಗಂಟು ಬಿದ್ದಂಗೆ ಆಯ್ತು, ನನಗೆ ಇಲ್ಲಿ ಬಂದು ಸಾಯುವಂಗೆ ಆಯ್ತಲ್ಲ ಹೇಳು ಮತ್ತೆ ನನ್ನ ಪರಿಸ್ಥಿತಿ. ಬೆಳಗಿನೂ ಕೆಲಸ ಮಾಡು, ಸಂಜೆನೂ ಕೆಲಸ ಮಾಡು, ರಾತ್ರಿ ಮಲಗು ಮಟ್ಟನೂ ಕೆಲಸ ಮಾಡು ಮಾಡು ಮಾಡು, ನನಗಿಂತ ಮನೆ ಬೇಕಾಗಿತ್ತ ಹೇಳು. ಅದ್ಯಾಕ ತಾಯಿ ಹೆಂಗಂದ್ಯೆ? ಏನಾದ್ರೂ ಮನೇಲಿ ತೊಂದ್ರೆಯಾ? ಅಯ್ಯೋ ತೊಂದ್ರೆ ಏನ್ ಬತ್ತು? ನೆಗೆದು ಬಿದ್ದು ಹೋಗ್ತಾಳೆ ಹೋಗ್ತಾಳೆ, ಇಲ್ಲ ಅವಳ ಗಂಡ ಹೋಯ್ತಾನೆ, ಏನು ಆರಾಮಾಗಿ ಈಗ ಮಗಳೂ ಇಲ್ವಲ್ಲ, ಎಲ್ಲ ನಮ್ಮ ಕಡೆಗೆ ಏನೋ ಒಂಚೂರು ವಾಲ್ತದೆ ಅಂತ ಆಸೆ ಪಟ್ಟು ಕಣಕ. ಯಾತಗೂ ಏನು ಗಿಟ್ಟಂಗ್ ಕಾಣಿಸ್ತಲ್ಲ ನನ್ನ ಗಂಡನ್ ತಿನ್ನೋನು, ಕುಡ್ಕೊಳ್ಳೋದು, ಆಸ್ತಿ ಬರ್ಕೊಳ್ಳೋದು, ಬೇರೆಯವ್ರು ಮಾರ್ಕೊಳ್ಳೋದು ಇದೆಯಾ? ಆಯ್ತಾಯ್ತು, ಇನ್ನೇನ್ ಮತ್ತೆ ನನ್ನ ಪರಿಸ್ಥಿತಿ? ಈ ಕಡೆ ಗಂಡನೂ ಸರಿ ಇಲ್ಲ, ಈ ಕಡೆ ಅವ್ರ ಅಣ್ಣನ್ ತಿನ್ನೋನು ಒಂಚೂರು ಬಂದು ನಮ್ಗೇನು ಸಹಾಯ ಮಾಡೋದಿಲ್ಲ ಏನಿಲ್ಲ. ಏ ಬಾ, ನನಗೆ ಬೇಕಿತ್ತಿ ಗ್ರಾಚಾರ? ಏ ಅದೆಲ್ಲ ಹಣೆ ಬರಕಂಡ್ಬಿಡ್ತಾಯಿ, ಸುಮ್ಮನೆ ನಾವು ಅನ್ಕೊಳ್ಳೋದು ನಾವು ಬಡಬಡಾಯಿಸೋದು, ನೀನ್ ಕಿರ್ಚಾಡಿದ್ರೆ ಹೊಡೆದಾಡಿದ್ರೆ ಬಂದ್ಬಿಟ್ಟದ, ಏನು ಬರಕಿಲ್ಲ ಕಣ್ತಾಯಿ. ಎಲ್ಲ ಅನ್ಸರ್ಸ್ಕೊಂಡು ಹೋದ್ರೆ ನೀ ಜೀವನ ಏನ್ ಮಾಡಕ್ಕದ್ದು? ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನಾವೇನ್ ಬಾಯ್ ಬಿಡ್ಕೊಳಕದ್ದೆ, ಅದೇ ಸುಮ್ಮನೆ ಹಿಂಗೆ ಬಾಯ್ ಬಿಡ್ಕೋಬೇಕು ನೋಡು ಮತ್ತೆ. ಬಾಯ್ ಬಿಡ್ಕೊಂಡಾದ್ರೂ ಒಂಚೂರು ಒಳಗಡೆ ಇರೋ ದುಃಖ ಈಚೆ ಬಂದಂಗೆ ಆಯ್ತದೆ ಆಟಯ್ಯ. ಅಯ್ಯೋ ಅದಕ್ಕೆ ಕಣಕ್ಕ ಇನ್ನೇನ್ ಮಾಡ್ಲಿ, ಅದಕ್ಕೋಸ್ಕರ ನಂಗೆ ಬಡ್ಕೊಂಡು ಸಾಯ್ತೀನಿ. ಈ ನನಗೆ ಹೇಳೋರಿಲ್ಲ ಕೇಳೋರಿಲ್ಲ ನಂಗೆ ಆಗೋಗದೆ. ನಮ್ಮವ್ವ ನಮ್ಮಪ್ಪಯ್ಯ ಅದು ಯಾಕಾದ್ರೂ ಈ ಊರಿಗೆ ಗಂಟು ಹಾಕಿದ್ರು ನೋಡು, ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗದೆ, ಅಣ್ಣ ತಮ್ದಿರು ಇಬ್ರು ಸಮಾಗ ಹಂಚ್ಕೊಂಡಿದ್ರು. ಆದ್ರೆ ನನ್ನ ಗಂಡನ್ ತಿನ್ನೋನು ಬರೀ ಕುಡ್ದು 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 ಯಾವ ಸ್ವಂತ ಅಣ್ಣನ ಹತ್ರನು ಜಗಳ ಮಾಡ್ಕೊಂಡು ಅವನ್ ತಾನೇ ಕೊಟ್ಟ. ಅದು ಏನ್ ಮಾಡೋಕ್ಕಾಗತ್ತೆ? ಇವಾಗಿರೋದು ನಮ್ಮ ಬರೀ 25 ಕುಂಟೆ, 25 ಕುಂಟೆಲಿ ಅಯ್ಯೋ ಸುಮ್ಮನಿರು, ನನ್ಗೆ ಹುಟ್ಟಿರೋ ಹೆಣ್ಮಕ್ಳು ನನ್ನ ಮಾತೇ ಕೇಳೋಂಗಲ್ದು. ಇನ್ನೊಂದು ಗಂಡ ಮಗ ನನ್ನ ಗಂಡನ್ ತಿರ್ಕೆ ತಿರ್ಬೋಕಿ ನನ್ನ ಮಗ ಆಯ್ತಾ ಅವನೇ, ನಾನು ಏನ್ ಮಾಡ್ಕೊಂಡು ಸಾಯಿ? ಆ ಮುನಿಯ ಮುಂದೆ ಏನಾಯ್ತು? ಗಂಡ ಏನು ಮಾತಾಡ್ಸ್ತಿರ್ಲಿಲ್ಲ, ಗಂಡ ಬಿಟ್ಟು ಹೊಂಟೋಗಿದ್ದ, ಏನ್ ಕತೆ? ಬಂದ್ಲೇನೋ ಸುಮಾರಾಗಿದ್ದಾಳ ಇವಾಗ? ಥೋಳ್ ಬಾಯಿಗಿಟ್ಟಾಕ ಓದವಳು ಓದ್ಲು, ಹಂಗೆ ಹೊಂಟೋಗ್ಬಿಟ್ಟಿದ್ರೆ ಇಡೀ ಆಸ್ತಿ ಸಿಕ್ತಿತ್ತ ಅವಳ ಮಗಳ ಪಾಡಿಗೆ. ಅವ್ರೇನು ಸುಮಾರಾಗಿ ಅವ್ರ ಕಣ್ ತಗೋ, ಮಗಳು ಮಗಳು ಕೊಟ್ಟಿರತಕ್ಕೆ ಇವಳು ಬೇಡ ಏನು ಬೇಡ, ಗಂಡನೂ ಅಷ್ಟೇ, ಇವಳು ಏಂತಕ್ಕೆ ಬೇಡಕ್ಕೆ ಬಿಡಿ ಬಿಡಿ ಬಿಲ್ಕುಲ್ ಬೇಡಕ್ಕೆ ಬೇಡ, ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಉಗ್ದಿ ಆಚೆ ಗಟ್ಟಿದ್ರು ಕಣ್ತಕೋ. ಇವಳೆ ಹೊಂಟಾಗಿದ್ಲು ಮನೆಯಿಂದ ಬಿಟ್ಟು. ಏನಮ್ಮಿ ದಿಟನೆ ನೀನ್ ಹೇಳ್ತಿರೋದು? ಹಾಗಾದ್ರೆ ಇವಳೆ ಮನೆ ಬಿಟ್ಬಿಟ್ಟು ಹೊಂಟೋಗಿದ್ಲೆ ಯಾಕೆ? ಅಯ್ಯೋ ಗಂಡಂತಿನವನು ನಾನು ಹೇಳ್ದಂಗೆ ಕೇಳಿ ಮಾಡ್ದಂಗೆ ಮಾಡ್ಲಿ ಅಂತ ಆಸೆ ಪಟ್ಟ, ಅದೇನು ಆಗಿಲ್ಲ ನೋಡ್ ಮತ್ತೆ. ಅದಕ್ಕೆ ಅವಳು ಕೋಪತ್ತು ಒಂಟ್ ಹೋಗಿ ಅದ್ ಯಾರ ಕಂಡೋರ್ ಮನೇಲಿ ಇದ್ಲು. ಆಮೇಲೆ ಅವರು ಬೀಗ್ರು ಬೀಗ್ರು ಮನೇಲಿ ಏನೋ ದೊಡ್ಡ ಕಿತಾಪತಿ ಮಾಡ್ಬಿಟ್ಟು ಅವಚಿಕೊಂಡು ಅವ್ರ ಕಂಡೋರ್ ಮನೇಲಿ ಇದ್ಲು. ಆದ್ರೆ ಏನ್ ಮಾಡುದು, ಪುನಃ ಬಂದು ಗಂಡನ ಕಾಲಿಗೆ ಬಿದ್ದು ಮಗಳ ಕಾಲಿಗೆ ಬಿದ್ದು ಗೊಳೋ ಅಂತ ಹಳ್ಕೊಂಡು ಅದೊಂದು ಬಾಳೆ. ನಾನು ತಪ್ಪು ಮಾಡಿದ್ದೀನಿ ಅಂತ ಎಲ್ಲ ಹತ್ಕೊಂಡು ಅಬ್ಬಾ ಏನ್ ಡೌ ಮಾಡಿದ್ಲು, ಏನ್ ಡೌ ಮಾಡಿದ್ಲು, ನೀನು ನೋಡ್ಬೇಕಿತ್ತು ಕಣಪ್ಪ. ನಾನು ಇಂಥದ್ದು ಬಿಟ್ಟನ, ಅವಳು ಬಂದು ಅವಳ ಗಂಡನ ಕಾಲ ಇಡೀವರೆಗೂ ನಮ್ಮ ಮನೆ ಕಿಟಕಿಯಿಂದ ಅವ್ರ ಮನೆ ಕಿಟಕಿ ಕಾಣ್ತದ ನೋಡು. ಅಬ್ಬಾ ಗಂಡ ಕೇಳಿಸ್ಬಿಡ್ತದೆ ಅನ್ಬಿಟ್ಟು ಬಾಗ್ಲಾಕೊಂಡಿದ್ದೆ ದೊಡ್ಡ ದೊಡ್ಡನೆ. ಹೋಗ್ ಕಿಟಕಿಯಿಂದ ನಾನು ಬೊಗ್ ನೋಡಿದ್ರೆ ಅಯ್ಯೋ ರೀ ತಪ್ಪಾಯ್ತು ರೀ ತಪ್ಪಾಯ್ತು ಅಂತ ಗೊಳಗೊಳ ಅಂತ ಕಣ್ಣೀರ ಸುರ್ಸ್ಬಿಟ್ಲು. ಅದಕ್ಕೆ ಆ ಮುದ್ಕ ನನ್ನ ಮಗ ಕರ್ಗ್ಬಿಟ್ಟ. ಏನ್ ತಕೋ. ಹೌದೇನಮ್ಮಿ, ಇದೆಲ್ಲ ನನ್ಗೆ ಗೊತ್ತೇ ಇರ್ಲಿಲ್ಲ. ಹಂಗಾದ್ರ ಊರಿಗೆಲ್ಲ ಗೊತ್ತಾಯ್ತಾ ಗೊತ್ತಿಲ್ಲ? ಏ ಇದೇನಕ್ಕ ಹಿಂಗಂದೆ, ಇಡೀ ಊರಿಗೆ ಗೊತ್ತಿರ್ಬೇಕು. ನಿಮ್ಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ. ಈ ಕಡೆ ನೀವು ಗದೆ ಕಡೆ ಇದ್ದೀರಲ್ಲ, ಸುದ್ದಿ ಇನ್ನೂ ತಲುಪಿಲ್ಲ ಅನ್ಸುತ್ತೆ. ಈ ನಾನು ಹೇಳಿದ್ದೀನಲ್ಲ ತಕ, ಇಡೀ ಊರಿಗೆ ಹೇಳುವಂತೆ ಈ ಕಡೆ ಬೀದಿಲಿರೋರ್ಗೆಲ್ಲ. ಇಲ್ಲ ಕಣ್ಮಿ, ಇಲ್ಲ ಕಣ್ಮಿ, ನನಗೆ ಇವತ್ತೇ ಗೊತ್ತಾಗಿದ್ದು. ನಮ್ಮ ಬೀದಿಯವ್ರು ಹೆಂಗೆ ಅಂತ ನಂಗೆ ಗೊತ್ತಿಲ್ವೇ, ಒಂಚೂರು ಸಿಗಕ್ಕಿಲ್ಲ. ಹರಿದು ಉಪ್ಪಿನಕಾಯಿ ಹಾಕ್ಬಿಡ್ತಾರೆ ಅವ್ರ ಇವ್ರ ಮಕ್ಳದು ಮತ್ತು ಅವ್ರದ್ದು ಏನಾದರೂ ಈ ವಿಚಾರ ಇತ್ತು ಅಂದ್ರೆ ಸಾಕು, ತಗೋ ಅವ್ರ ಬಾಯಿಂದ ಇವ್ರ ಬಾಯಿಗೆ, ಇವ್ರ ಬಾಯಿಯಿಂದ ಅವ್ರ ಬಾಯಿಗೆ ಹಿಂಗೆ ತಲುಪಿಸ್ಬಿಡೋದು. ಗೊತ್ತಿಲ್ವೇ? ಹೋಗ್ಲಿ ತಗೋ, ನನ್ ಕರೆದು ಇದನ್ನಾದ್ರೂ ಉಪಕಾರ ಮಾಡಿದ್ಯಲ್ಲ. ಇವಾಗ ಎಲ್ರಿಗೂ ಹೇಳ್ಕೊಬ, ಅವಳಿಗೆ ಮಾನ ಮರ್ಯಾದೆ ಹೋಗ್ಬೇಕು. ಹಂಗಾದ್ರೂ ಬಿಟ್ಟೋದಳ ನೋಡ್ಬೇಕು. ಅವಳ ಬಾಯಿ ಮುನ್ನಾಕ ಗಂಡ ಇನ್ನೇನು ಸಾಯಿ ಮಟ್ಟಿಗಿದ್ದ, ಅವನ್ ತಾನೇನೋ ಊಟ ಗೀಟ ಎಲ್ಲ ಬಿಟ್ಟು ಹೋಗುವಂಗಿದ್ದ ಕಣೋ. ನಾನು ಒಂದೆರಡು ಸಲ ಊಟನ ಕೊಟ್ಟು ಕಳ್ಸಿದ್ದೆ, ತಿನ್ನಿಲ್ಲ ಕಣೋ, ತಿಂದಿಲ್ಲ. ಆ ಪಕ್ಕದ ಮನೆ ಜಯಮ್ಮ ಜಯಮ್ಮ ಮಾಡ್ಕೊಟ್ಟಿರೋದು ಮಾತ್ರ ತಿಂದವ್ರೆ. ಏನ್ ನಾನು ಮಿಕ್ಸ ಕೊಟ್ಬಿಟ್ಟಿರ್ತೀನಿ ನೋಡು ನನ್ನ ಮಗನಿಗೆ. ಹೋಗ್ಲಿ ಅನ್ಬಿಟ್ಟು ಒಂದಿನ ಕೋಳಿ ಸಾರನು ಬಾಯೆಲ್ಲ ಕೆಟ್ಟ ಕೆಟ್ಟೋಗಿರ್ತದೆ, ಎಂಟಿ ಇಲ್ವಲ್ಲ ಅಂತ ಮಾಡ್ಕೊಟ್ಟು ಕಳ್ಸಿದ್ರೆ ಅಂತಿಕಾಗಂಚಲಿ ನೋಡ್ದ. ನಿನ್ನ ಬಾಯಿಗಿಟ್ಟಾಕೋಳೆ. ನಾನಾದ್ರೂ ಎಷ್ಟು ಸಹಾಯ ಮಾಡ್ತೀನಿ ನಿನಗೆ. ಅದು ಇದು ಅಂತ ಗದ್ದೆಲಿ ಪದಲಿ ಅದು ಇದು ಅಂತ ಬಿದ್ದಿತ್ತು ನಿಮ್ಮ ಗದ್ದೆಲಿ ಅಂತ ಪಕ್ಕದಲ್ಲೆಲ್ಲ ಸೋರ್ಸ್ಬಿಟ್ಟು ಎತ್ತಿಕ್ ಬಿಡ್ಬತ್ತೀನಿ. ನನ್ಗರ ಒಂದ್ ದಿನ ತಗೊಂಡ್ ಕೊಟ್ಟಿದ್ದೀನಿ ಮೀ. ನೀನು ಸರಿಯಾಗಿದೆ ಬಿಡು. ಇವಳು ನೋಡ್ದ, ನಾನು ಅವನಿಗೆ ಕೊಟ್ಟಿರೋದು ಹೆಚ್ಚೆಚ್ಚು, ಇನ್ನು ಇವಳಿಗೆ ಅಯ್ಯೋ ಸುಮ್ಕಿರವ. ನಾನು ಏನೋ ಹೋಗ್ಲಿ ಬಿಡು, ನಮ್ಗೇನಾರ ಉಪಕಾರ ಆಯ್ತದೆ ಅಂತ ನಾನು ಮಾಡಿಕೊಟ್ಟೆ. ತಿರ್ಗಾ ತಗೊಂಡೋಗಿ ನಾಯಿಗೆ ಹಾಕಿದ್ದು. ಸುಮ್ಮನೆ ಇರು, ನಿನಗೆ ಇನ್ನು ನಾಟಿ ಕೋಳಿ ಸಾರು ಮಾಡ್ಕೊಡ್ತೀನಿ ಬಿಡು, ಅದು ಪಾರಂ ಕೋಳಿ ಸಾರು. ನನ್ನನ್ನು ಏನು ಅನ್ಕೊಬಿಟ್ಟಿದ್ಯಾ ನೀನು? ಹೌದಾ, ಸರಿ ಸರಿ, ನೆಕ್ಸ್ಟ್ ಸಲ ಮಾಡಿದಾಗ ತಗೊಬಂದು ಕೊಡು. ಗೊತ್ತಾಯ್ತಾ? ಗೊತ್ತಾಯ್ತು ಗೊತ್ತಾಯ್ತು, ಸುಮ್ಮನೆ ಇರು, ನೀನೇನು ತಲೆ ಕೆಡ್ಸ್ಕೊಬೇಡ. ಅವಳು ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಸಿಕ್ಕಿದ್ರೆ ನೀನೇ ಬಾಯ್ ಬಿಟ್ಟು ಕೇಳು ಆಯ್ತಾ? ಇವಾಗ ಇಲ್ಲಪ್ಪ, ಕಾಣ್ಕಿಲ್ಲ, 2 ದಿನ 3 ದಿನ ತವೈತಂದ್ರವೆ. ಅದೆಲ್ಗೆ ಹೋಗಿದ್ರೆ ಎತ್ತಾಗ ಹೋಗಿದ್ರೆ ಗೊತ್ತಿಲ್ಲ. ಅದೇನೋ ಸುದ್ದಿನೂ ಇಲ್ಲ ಸಮಾಚಾರನೂ ಇಲ್ಲ ಕಣೋ. ಮೇ ಏ ಯಾವತ್ತು ಏನೋ ಬೀಗ್ರು ಮನೆಗೆ ಹೋಯ್ತಿದ್ದೀನಿ ಅಂತ ಹೇಳ್ದಪ್ಪ, ಅವತ್ತು ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ಲು. ಅದೇನೋ ಮೊಮ್ಮಗದ ನಾಮಕರಣ ನಾಮಕರಣ ಅಂತೆ. ಏನೋ ಪುನಃ ಅವಳನ್ನ ಮನೆಗೆ ಸೇರ್ಸಿದ್ರಾ? ಥೂ, ಉಗ್ದೆ ಉಪ್ಪಿನ ಖಾರ ಹಾಕಿದ್ರಲ್ಲ, ಮತ್ತೆ ಇವಳನ್ನ ದೆಂಗೆ ಮನೆಗೆ ಸೇರ್ಸಿದ್ರು ಕಾಣೆ. ಏನಮ್ಮಿ ಅವಳೇ ಬಂದ್ಬಿಟ್ಲು, ಎಲ್ಲ ಬ್ಯಾಗ್ ತಗೊಂಡು ಹೊಂಟವಳೆ, ಏನ್ ಕತೆ ಏನ್ ಸಮಾಚಾರನು ಕಾಣೆ? ವಿಚಾರ್ಸು ವಿಚಾರ್ಸು, ನಿಂಗೆ ನಾಟಿ ಕಾಳಿ ಸಾಂಬ್ರೆ ತಂದ್ಕೊಡ್ತೀನಿ, ವಿಚಾರ್ಸು. ಆ ಬಿಣ್ಣನ್ಗಿತ್ತಿ ಎಲ್ಲೋಗಿದ್ಲು ಅಂತ ಕೇಳು. ನಾಮಕರಣಕ್ಕೆ ಹೋಗಿದ್ಲಲ್ಲ, ಬೀಗರು ಬೀಗರು ಹಿಂಗೆಲ್ಲ ಆಗಿತ್ತಲ್ಲ, ಹಿಂಗೆಲ್ಲ ಮಾಡಿದ್ರಲ್ಲ, ಮನೆಗೆ ಸೇರ್ಸ್ಕೊಂಡ್ರ ಅಂತ ಕೇಳು. ಸರಿ ಸರಿ, ಆತು ಆತು.
ಏ ಮುನಿಯಮ್ಮ, ಏ ಮುನಿಯಮ್ಮ, ಹಂಗೆ ಹೋಯ್ತಿದ್ಯಲ್ಲೇ, ಇಲ್ಲಿ ಕೂಗ್ತಾ ಇರೋದ್ ಕೇಳಿಸ್ತಾ ಇಲ್ವೇನೆ ನಿಂಗೆ? ಅಯ್ಯ, ಈವಮ್ಮ ಯಾಕೆ ಹಿಂಗ್ ಬಡ್ಕೊತೈತಲ್ಲ? ಅದು ಈ ನಾಯಿ ಕತ್ತೆ ಗೂಬೆ ಎಲ್ಲ ಇಲ್ಲೇ ನಿಂತಿರಂಗವೆ. ಇವಳ ಜೊತೆಲಿ ನಂದೆಂತ ಕೆಲಸ? ಬಡ್ಕೊಂಡ್ರು ಬಡ್ಕೊಳ್ಳಿ ಬಾ. ಹಂಗೆ ಹಂಗೆ ಹೊಂಟೈತವಳೆ. ಕರಿ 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 ಕರಿ, ಜೋರ ಕರಿ, ಕೇಳಿಸಿಲ್ವೇನೋ? ಲೇ ಮುನಿಯಮ್ಮ, ಲೇ ಮುನಿಯಮ್ಮ, ಲೇ ಕೇಳಿಸ್ತಲೇ ಕಿವಿ? ಅಯ್ಯ, ಈ ಅಮ್ಮಂದ ಏನೋ ಕಾಣಲ್ಲ. ಎಲ್ಲೋನೋ ಅಲ್ಲಿ ನಿಂತವಳಲ್ಲ, ಸುಭದ್ರೆ, ಅವಳೇನೋ ಏನೋ ಚಾಡಿ ಹೇಳಿರ್ತಾಳೆ, ಅದಕ್ಕೆ ಈ ಅಮ್ಮ ನನ್ನನ್ನ ಬೌ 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 ಅಂತ ಕರಿತಾವಳೆ. ಇಲ್ಲ ಅಂದ್ರೆ ಏನಿಲ್ಲ, ಆ ಹತ್ರಕ್ಕೆ ಬಂದು ಕಚ್ಕಿಚ್ಬಿಟ್ಟಳು. ಅದೇನೋ ಅಂತ ನೋಡು ಮಾತಾಡಿ. ಆಗಿದ್ದಾಗ್ಲಿ ಮಾದಪ್ಪನ ಜಾತ್ರೆ. ಏನ್ ತಾಯಿ, ಏನು ಏನ್ ಕರ್ದಲ್ಲ? ಏನಮ್ಮಿ ಚೆನ್ನಾಗಿದ್ಯಾ? ಏನು ಕರಿತಾ ಇದ್ರೆ ಹಂಗೆ ಹೊಂಟೋಯ್ತಿದ್ಯಾ ಯಾಕೆ? ನನ್ ಕೂಗಿದ್ದೇನ್ ಕೇಳಿಸಿಲ್ಲೇನೋ ನಿಂಗೆ? ಏ, ನೀನ್ ಕೂಗಿದ್ದು ಇವಾಗೆ ತಾನೇ? ನೀನ್ ಕೂಗಿದ ತಕ್ಷಣ ನಾನು ಈ ಕಡೆ ಬಂದು ನಿಂತಿದ್ದೀನಪ್ಪ, ಇನ್ಯಾವಾಗ ಕರ್ದೆ? ಓ, ಎಲ್ಲೋ ಕೇಳಿಸಿಲ್ವೇನೋ. ವಾ, ಬಿಡು ಬಿಡತೆಗೆ, ಎಲ್ಲೋ ಕೇಳಿಸಿಲ್ಲ ಅನ್ಸುತ್ತೆ. ಇವಾಗ ಕೇಳಿಸಿದ ತಕ್ಷಣ ಬಂದಿದೆಯಲ್ಲ. ಏನ್ ಚಂದಿದೇನೋ? ಹ್ಞೂ ಹ್ಞೂ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಊಟ ಆಯ್ತಾ ನಿಂದು? ಹ್ಞೂ ಕಣ್ತಾಯಿ, ಮುದ್ದೆ ಉಪ್ಪೆಸರು ಮಾಡಿದ್ದೆ, ಅತ್ತೆ ಬಡ್ದು ಬಾಳ ತಕೊಂಡೆ. ಎತ್ತಗ ಹೊಂಟೆ? ಗಂಡನ್ಗೆ ಊಟ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಒಂಚೂರು ಕಳೆ ಕೀಳತಿತ್ತಲ್ಲ, ನಾನೇ ಹೋಗಿ ಒಂಚೂರು ಕಿತ್ತಾಕ್ಬಿಟ್ಟು ಅದಕ್ಕೆ ಮಧ್ಯಾಹ್ನಕ್ಕೂ ಊಟನೂ ರೆಡಿ ಮಾಡ್ಕೊ ತಕೋ ಹೋಗಿ ಕೊಡ್ತಾ ಇದ್ದೀನಿ. ಅಡಿಗೆನೇ ಮಾಡಕ್ ಬರ್ತಿರ್ಲಿಲ್ಲ ಈ ತಾಯಿ. ಅಡುಗೆನ ಗಂಡನಿಗೆ ಮಾಡಿ ತಗೊಂಡೋಗಿ ಕೊಡದ, ಜೊತೆಗೆ ಬೇರೆ ಕಳೆ ಕೀಳದ. ಅಯ್ಯಯ್ಯಯ್ಯೋ, ಮುನಿಯಮ್ಮ ಈ ಪಾಟಿ ಚೇಂಜ್ ಆಗ್ಬಿಟ್ಟವಳ. ಅಡ್ಗೆನೆ ಮಾಡಕ್ ಬರ್ತಿರ್ಲಿಲ್ಲ ಅವ್ಳಿಗೆ. ಕೇಳು ಕೇಳು, ಇನ್ನೇನಾದ್ರೂ ಕೇಳು. ಏನ್ ತಾಯಿ, ಅಡ್ಗೆ ಗಿಡ್ಗೆ ಎಲ್ಲ ಮಾಡಿ ಇವಾಗ? ಏನ ಅಪರೂಪ ಗಡಿಗೆ ಮಾಡ್ಕೊಂಡ್ ತಗೊಂಡೋಯ್ತಿದ್ಲ? ಅಯ್ಯೋ, ನಮ್ಮ ಮನೇಲಿ ನಿಂಗಮ್ಮ ಇದ್ಲಲ್ಲ, ಎಲ್ಲ ಹೇಳ್ಕೊಟ್ಟಿದ್ದು. ಈಗೆಲ್ಲ ಮಾಡ್ತೀನಿ ನಾನು ಒಂದ್ 4 ತಿಂಗಳು ತವಿಂದ. ನಾನು ನಮ್ಮ ಬೀಗ್ರ ಮನೆಗೆ ಹೋಗಿದ್ದೆ, ನನ್ನ ಮೊಮ್ಮಗಂದು ನಾಮಕರಣ ಇತ್ತಲ್ಲ, ಅದಕ್ಕೆ ಒಡವೆ ಪಡವೆ ಮಾಡಿಸಿದ್ದೆ, ತಗೊಂಡೋಗಿ ಹಾಕ್ಬಿಟ್ಟು ಬಂದೆ. ಒಡವೆ ಗಿಡವೆ ಎಲ್ಲ ಮಾಡ್ಸಿತ್ತಳ ಹಂಗಾರೆ ಚೆನ್ನಾಗೆ. ಓ ಹೌದೇನು? ಏನಪ್ಪ ಬಿಡು, ದುಡ್ಡು ಕಾಸು ಇಟ್ಟಿದ್ಯಾ, ಏನೋ ಒಂದ್ ಮಾಡ್ತೀಯೇ ಅಂದಾಗೆ. ನಿನ್ಗೂ ಮತ್ತೆ ಬೀಗ್ರ ಮನೆಗೂ ಆಯ್ತಿರ್ಲಿಲ್ಲ ಅಂತ ಸುದ್ದಿ ಕೇಳಿತು. ಏನಪ್ಪ ಮನೆಗೆ ಸೇರ್ಸಿದ್ರೇನು? ನೋಡ್ದ ಇವಳ, ಹೋಗ್ಲಿ ಹೋಗ್ಲಿ ಅಂತ ಬಿಟ್ರೆ ಬಂದು ಕಚ್ಚಕ್ಕೆ ಭಯ ಆಗ್ತಾಳಲ್ಲ ಇವಳು. ಮಾಡ್ತೀನಿ ತಡಿ. ಯಾಕೆ ಗುಡ್ಸಟ್ಟಿ ಯಾಕ ನಿಂಗೆ ಹೇಳಿದ್ದು? ಯಾಕೆ ಗುಡ್ಸಟ್ಟಿ ಹೇಳಿದ್ಲು ಅವಳು? ಅವಳ ಬಾಯಿಗಿಟ್ಟಾಕ. ನಾನು ನನ್ನ ಬೀಗರು ಚೆನ್ನಾಗೇ ಇದ್ವಿ. ಏನೋ ಕೆಟ್ಟ ಕಾಲದಲ್ಲಿ ಕೋಳಿ ಮರಿ ಇಟ್ಟಂಗೆ ಏನೋ ಗ್ರಾಚಾರ ಕೆಟ್ಟಿತ್ತು. ನೀನೇನ್ ತಲೆ ಕೆಡಿಸ್ಬೇಡ, ಸುಮ್ಮನೀರು. ಆರಾಮಾಗಿದ್ದೀವಿ, ನಂದು ಅವಳ್ದು ಇದ್ದಿದ್ದೆ. ಇವಾಗ ನಾನು ಅವರಿಬ್ರು ಕುಚುಕು ಕುಚುಕು ತರ ಇದ್ದೀವಿ ಆರಾಮ್ಸೆ. ಅವಳೇ ನನಗೆ ಎಷ್ಟೊಂದು ಉಪಕಾರ ಮಾಡವಳೆ. ನನ್ ಕಂಡ್ರೆ ಬಾಳ್ ಪ್ರೀತಿ, ಗೊತ್ತೇನು ನಿಮ್ಗೆ? ಅವಳಿಗೂ ಒಂದ್ ತೊಲ ಈ ಚೈನ್ ಮಾಡ್ಸಕ್ಕೆ ಇವಾಗ ತಾನೇ ಹಾಕ್ಬಿಟ್ಟು ಬಂದೆ ಮಾಚಾರ ಹತ್ರ ಹೋಗ್ಬಿಟ್ಟು. ಅಷ್ಟ್ ಪ್ರೀತಿ ಇಲ್ದೆ ಹೋಗಿ ನಾನು ಒಡವೆ ಹಾಕಿಸ್ಬಿಟ್ಟು ಬಂದನ. ಬುದ್ಧಿ ಬೇಡವೆ ನಿಮ್ಗುವೆ? ಅವ್ರು ಯಾರ್ಯಾರೋ ಹೇಳ್ತಾರೆ ಅನ್ಬಿಟ್ಟು ನೀನು ಕೇಳ್ಬೇಡ, ಸುಮ್ಕೆ ಇರು. ನಾ ಸರಿ ಸರಿ, ನಂಗೆ ಭಾಳ ಕೆಲಸ ಐತೆ, ನಾನು ಹೋಗಿ ಬರ್ತೀನಿ. ಅದೇನ್ ಮಾಡು ಕ್ಯಾಮಿಯ. ಕೆಣಿಕ ಕೆಣಿಕ ಬತ್ತಾವಳಲ್ಲ ಈ ಯಾವಳಾರ ಬ್ಯಾರವಳಾಗಿದ್ರೆ ಸರಿಯಾಗಿ ಇಟ್ಟಿದೆ. ಲಕ್ಷ್ಮಮ್ಮ ಹೇಳವಳೆ, ಸಂಬಂಧಿಕರನ್ನ ಹೊಸಿ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ಬೇಕು, ಅವ್ರಾಗ ಅವ್ರು ಬರ್ತಾರೆ ನೆಟ್ವಾಗೆ ಅಂತ. ಆದ್ರೆ ಇವಳು ಸರಿಯಾಗವಳೆ. ನಾನ್ ಬದ್ಲಾದ್ರೂ ಇವ ಬದ್ಲೈತಲ್ಲ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡ್ತಾ ಇರಿ. ಮತ್ತೆ ಸಿಗುವ, ಧನ್ಯವಾದಗಳು.